cm siddaramaiah ಅವರಿಗೆ ಲೋಕಾಯುಕ್ತ ತನಿಖೆಯ ಟೆನ್ಷನ್. ಮೂಡಾ ಕೇಸ್ನಲ್ಲಿ ಇವತ್ತೇ ಎಫ್ಐಆರ್ ಹಾಕುವಂತಹ ಸಾಧ್ಯತೆ ಇದೆ. ಮೊನ್ನೆಯಿಂದಲೂ ಇದ್ದಂತಹ ಕುತೂಹಲ, ಯಾವಾಗ ಎಫ್ಐಆರ್ ಹಾಕ್ತಾರೆ? ಯಾಕಂದ್ರೆ ಮೊನ್ನೆ ಕೋರ್ಟ್ ಆದೇಶ ಆಗಿರೋದು, ಅದನ್ನ ತೆಗೆದುಕೊಂಡಿದ್ದಾರೆ ನಿನ್ನೆ. ಸೊ ಲೋಕಾಯುಕ್ತ SP ಆಗಿರುವಂತಹ Udesh ಅವರು ಕೋರ್ಟ್ನ ಆದೇಶವನ್ನ ತೆಗೆದುಕೊಂಡು ಇವತ್ತು ಈಗಾಗಲೇ SP ಕಚೇರಿಗೆ ಬಂದಿದ್ದಾರೆ. ಇವತ್ತು ಎಫ್ಐಆರ್ ಆಗುವಂತಹ ಸಾಧ್ಯತೆ ಇದೆ. ಮೈಸೂರು ಲೋಕಾಯುಕ್ತದಲ್ಲಿ ಇವತ್ತೇ ಎಫ್ಐಆರ್ ದಾಖಲಿಸೋದಿಕ್ಕೂ ಕೂಡ ಎಲ್ಲಾ ತಯಾರಿ ಆಗಿದೆ. ಹಾಗಾದ್ರೆ ಯಾರ್ಯಾರ ಆರೋಪಗಳು ಏನು, ಅವರನ್ನ ಯಾವ ರೀತಿಯಾಗಿ ಇದರಲ್ಲಿ ಆರೋಪಿಗಳನ್ನಾಗಿ ಮಾಡಲಾಗತ್ತೆ ಅಂತ ನೋಡೋದಾದ್ರೆ, ಮೊದಲಿಗೆ siddaramaiah ಇಲ್ಲಿ A1 ಆಗುವಂತಹ ಸಾಧ್ಯತೆ ಇದೆ, ಪತ್ನಿ A2 ಆಗುವ ಸಾಧ್ಯತೆ ಇದೆ, ಇನ್ನು ಸಿಎಂ ಬಾಮೈದನನ್ನ A3 ಮಾಡುವ ಸಾಧ್ಯತೆ ಇದೆ. ಅಷ್ಟು ಮಾತ್ರ ಅಲ್ಲ, ಮೂಡಾ ಅಧಿಕಾರಿಗಳ ಮೇಲೂ ಎಫ್ಐಆರ್ ಫಿಕ್ಸ್. ಕಾನೂನು ಸಲಹೆ ಪಡೆಯೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದ್ದು, ಬಳಿಕ ಎಫ್ಐಆರ್ ದಾಖಲಿಸಲು ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಇವತ್ತು ಮಧ್ಯಾಹ್ನದ ವೇಳೆಗೆ ಎಫ್ಐಆರ್ ದಾಖಲಾಗುವ ಸಾಧ್ಯತೆ ಇದೆ. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಲ್ಲಿ ಎಫ್ಐಆರ್ ದಾಖಲಿಸಲಿದ್ದಾರೆ ಲೋಕಾಯುಕ್ತ ಪೊಲೀಸರು. ಮುಂದಿನ ಕಾನೂನು ಹೋರಾಟದ ಬಗ್ಗೆ ಸಿಎಂ ತನ್ನ ವಕೀಲರ ತಂಡದೊಂದಿಗೆ ಈಗಾಗಲೇ ಚರ್ಚೆಯನ್ನ ಮುಂದುವರಿಸಿದ್ದಾರೆ. ಬಹುತೇಕ ಇವತ್ತು ಮಧ್ಯಾಹ್ನವೇ ರಿಟ್ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಅವರು ಮೊನ್ನೆಯಿಂದಲೂ ಹೇಳ್ತಾ ಇದ್ರು, ತನಿಖೆಗೆ ನಾನು ಹಿಂಜರಿಯುವುದಿಲ್ಲ, ತನಿಖೆಗೆ ನಾನು ಭಯ ಪಡಲ್ಲ, ತನಿಖೆಗೆ ಸಹಕಾರ ಕೊಡ್ತೀನಿ, ಆದ್ರೆ ನಾನು ಇದರ ವಿರುದ್ಧವೇ ಮೇಲ್ಮನವಿಯನ್ನ ಸಲ್ಲಿಸ್ತೀನಿ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅನ್ನುವ ಮಾತನ್ನ ಹೇಳ್ತಾ ಇದ್ರು. ನನಗೆ ಯಾವುದೇ ರೀತಿಯ ಭಯ ಇಲ್ಲ ಅನ್ನುವ ಮಾತನ್ನ ಹೇಳ್ತಾ ಇದ್ರು. ಸೊ ಇವತ್ತೇ ರಿಟ್ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಯಾರ್ಯಾರು A1, A2, A3 ಆಗ್ತಾರೆ ಎಫ್ಐಆರ್ ದಾಖಲಾದ ಬಳಿಕ ಗೊತ್ತಾಗತ್ತೆ. cm siddaramaiah ಅವರಿಗೆ ಲೋಕಾಯುಕ್ತ ತನಿಖೆಯ ಟೆನ್ಷನ್. ಮೂಡಾ ಕೇಸ್ನಲ್ಲಿ ಇವತ್ತೇ ಎಫ್ಐಆರ್ ಹಾಕುವಂತಹ ಸಾಧ್ಯತೆ ಇದೆ. ಮೊನ್ನೆಯಿಂದಲೂ ಇದ್ದಂತಹ ಕುತೂಹಲ, ಯಾವಾಗ ಎಫ್ಐಆರ್ ಹಾಕ್ತಾರೆ? ಯಾಕಂದ್ರೆ ಮೊನ್ನೆ ಕೋರ್ಟ್ ಆದೇಶ ಆಗಿರೋದು, ಅದನ್ನ ತೆಗೆದುಕೊಂಡಿದ್ದಾರೆ ನಿನ್ನೆ. ಸೊ lokayukta sp ಆಗಿರುವಂತಹ Udesh ಅವರು ಕೋರ್ಟ್ನ ಆದೇಶವನ್ನ ತೆಗೆದುಕೊಂಡು ಇವತ್ತು ಈಗಾಗಲೇ SP ಕಚೇರಿಗೆ ಬಂದಿದ್ದಾರೆ. ಇವತ್ತು ಎಫ್ಐಆರ್ ಆಗುವಂತಹ ಸಾಧ್ಯತೆ ಇದೆ. ಮೈಸೂರು ಲೋಕಾಯುಕ್ತದಲ್ಲಿ ಇವತ್ತೇ ಎಫ್ಐಆರ್ ದಾಖಲಿಸೋದಿಕ್ಕೂ ಕೂಡ ಎಲ್ಲಾ ತಯಾರಿ ಆಗಿದೆ. ಹಾಗಾದ್ರೆ ಯಾರ್ಯಾರ ಆರೋಪಗಳು ಏನು, ಅವರನ್ನ ಯಾವ ರೀತಿಯಾಗಿ ಇದರಲ್ಲಿ ಆರೋಪಿಗಳನ್ನಾಗಿ ಮಾಡಲಾಗತ್ತೆ ಅಂತ ನೋಡೋದಾದ್ರೆ, ಮೊದಲಿಗೆ siddaramaiah ಇಲ್ಲಿ A1 ಆಗುವಂತಹ ಸಾಧ್ಯತೆ ಇದೆ, ಪತ್ನಿ A2 ಆಗುವ ಸಾಧ್ಯತೆ ಇದೆ, ಇನ್ನು ಸಿಎಂ ಬಾಮೈದನನ್ನ A3 ಮಾಡುವ ಸಾಧ್ಯತೆ ಇದೆ. ಅಷ್ಟು ಮಾತ್ರ ಅಲ್ಲ, ಮೂಡಾ ಅಧಿಕಾರಿಗಳ ಮೇಲೂ ಎಫ್ಐಆರ್ ಫಿಕ್ಸ್. ಕಾನೂನು ಸಲಹೆ ಪಡೆಯೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದ್ದು, ಬಳಿಕ ಎಫ್ಐಆರ್ ದಾಖಲಿಸಲು ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಇವತ್ತು ಮಧ್ಯಾಹ್ನದ ವೇಳೆಗೆ ಎಫ್ಐಆರ್ ದಾಖಲಾಗುವ ಸಾಧ್ಯತೆ ಇದೆ. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಲ್ಲಿ ಎಫ್ಐಆರ್ ದಾಖಲಿಸಲಿದ್ದಾರೆ ಲೋಕಾಯುಕ್ತ ಪೊಲೀಸರು. ಮುಂದಿನ ಕಾನೂನು ಹೋರಾಟದ ಬಗ್ಗೆ ಸಿಎಂ ತನ್ನ ವಕೀಲರ ತಂಡದೊಂದಿಗೆ ಈಗಾಗಲೇ ಚರ್ಚೆಯನ್ನ ಮುಂದುವರಿಸಿದ್ದಾರೆ. ಬಹುತೇಕ ಇವತ್ತು ಮಧ್ಯಾಹ್ನವೇ ರಿಟ್ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಅವರು ಮೊನ್ನೆಯಿಂದಲೂ ಹೇಳ್ತಾ ಇದ್ರು, ತನಿಖೆಗೆ ನಾನು ಹಿಂಜರಿಯುವುದಿಲ್ಲ, ತನಿಖೆಗೆ ನಾನು ಭಯ ಪಡಲ್ಲ, ತನಿಖೆಗೆ ಸಹಕಾರ ಕೊಡ್ತೀನಿ, ಆದ್ರೆ ನಾನು ಇದರ ವಿರುದ್ಧವೇ ಮೇಲ್ಮನವಿಯನ್ನ ಸಲ್ಲಿಸ್ತೀನಿ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅನ್ನುವ ಮಾತನ್ನ ಹೇಳ್ತಾ ಇದ್ರು. ನನಗೆ ಯಾವುದೇ ರೀತಿಯ ಭಯ ಇಲ್ಲ ಅನ್ನುವ ಮಾತನ್ನ ಹೇಳ್ತಾ ಇದ್ರು. ಸೊ ಇವತ್ತೇ ರಿಟ್ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಯಾರ್ಯಾರು A1, A2, A3 ಆಗ್ತಾರೆ ಎಫ್ಐಆರ್ ದಾಖಲಾದ ಬಳಿಕ ಗೊತ್ತಾಗತ್ತೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.